ಬಾಯಲ್ಲಿ ಮಾತಾಡೋದು ಕೆಲಸ.
ಲೇ ಕಪ್ಪೆ ಜಗದೀಶ, ಹೇಡಿ ಜಗದೀಶ, ನಿನಗೇನ್ ಯೋಗ್ಯತೆ ಇದೆ ಅಂತ ನಮ್ಮ ನಾಯಕರ ಬಗ್ಗೆ, ಪ್ರಮೋದ್ ಮುತಾಲಿಕ್ ಅವ್ರ ಬಗ್ಗೆ ಮಾತಾಡಿದ್ಯೋ ನಾಯಿ.
ಕಪ್ಪೆ ಜಗದೀಶ, ನಿನಗ್ ಧೈರ್ಯ ಇದ್ರೆ ನಮ್ಮ ಹೆಣ್ಣು ಮಕ್ಕಳ ಜೊತೆ ಮಾತಾಡು. ನೀನ್ ಎಲ್ಲಿದ್ಯಾ ಅಲ್ಲಿ ಹುಡುಕೊಂಬಂದು ನಿಂಗೆ ಮೆಟ್ ಮೆಟ್ಟಲ್ಲಿ ಹೊಡೆದಿಲ್ಲ ಅಂದ್ರೆ ಶ್ರೀರಾಮ್ ಸೇನೆಯಿಂದ ನೀನು ನೀನ್ ಕುಡ್ದಿರೋ ಹಾಲೆಲ್ಲ ಕಕ್ಕಿಸ್ತೀವಿ ನೀನ್ ಚಿಕ್ಕ ಮಗುವಿಂದ
ಮೆಟ್ಲೆಲ್ಲ ಹೊಡಿತೀವಿ.
ಲೋ, ನೀನ್ ಗಂಡಸನ?
ಕುಡ್ದಿದ್ದೆಲ್ಲ.
ನೀನು ಗಂಡಸಾಗಿದ್ರೆ ಧೈರ್ಯವಾಗಿ ಬಂದು ನಮ್ಮ ಹತ್ರ ಮಾತಾಡು.
ನಾಚಿಕೆ ಆಗೋದಿಲ್ವಾ? ಹಾ.
ಅದು ಬಿಟ್ಬಿಟ್ಟು ನೀನ್ ಎಲ್ಲೋ ಕುತ್ಕೊಂಡು ಮಾತಾಡಿದ್ರೆ ನಿನ್ಗೇನೋ ಇದೆ ಧೈರ್ಯ?
ಹಾ, ಮನೇಲಿ ಕುತ್ಕೊಂಡು
ನಿನ್ಗೇನೋ ಅಧಿಕಾರ ಇದೆ ನೀನ್ ನಮ್ಮ ಅಪ್ಪಾಜಿ ಬಗ್ಗೆ ಮಾತಾಡೋದಕ್ಕೆ? ನಿನಗ್ ಧೈರ್ಯ ಇದ್ರೆ, ದಮ್ ಇದ್ರೆ ನಿನ್ನ ಅಡ್ರೆಸ್ ನಮ್ಗೆ ಕೊಡೋ, ಇಲ್ಲ ನಾವೇ ನೀನ್ ಎಲ್ಲಿದ್ಯಾ ಅಲ್ಲಿ ಹುಡ್ಕೊಂಬಂದು ಮೆಟ್ ಮೆಟ್ನಲ್ಲಿ ಹೊಡಿತೀವಿ ನೋಡಿ ಇವತ್ತು.
ಮನೇಲಿ ಕುತ್ಕೊಂಡು ವಿಡಿಯೋ ಮಾಡೋಷ್ಟು ಸುಲಭ ಅಲ್ಲ. ನಿನಗೆ ತಾಕತ್ತಿದ್ರೆ ಬಾ ನಮ್ಮ ಮುಂದೆ. ಎಲ್ಲ ನಾವು ಎಲ್ಲಿ ಬರ್ಬೇಕು ಹೇಳು, ಅಲ್ಲಿಗೆ ಬಂದು ನಾವು ಹುಡ್ಕೊಂಡು ಚಪ್ಪಲಿನಲ್ಲಿ ಹೊಡಿತೀವಿ ನನ್ನ ಮಗನೇ
ನಮ್ಮ
ಸರಿಯಾದ
ನಿನ್ನನ್ನು.
ಹೆಣ್ಮಕ್ಳೇ ಸಾಕು ನಿನಗ್ ಬುದ್ಧಿ.
ಗಂಡಸ್ನಾಗಿದ್ರೆ ಹೆಣ್ಮಕ್ಳ ಮುಂದೆ ನಿಂತ್ಕೊಂಡು ನಿನ್ ತಾಕತ್ತು ಯೋಗ್ಯತೆ ಇದ್ರೆ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋ. ಅವಾಗ ನಾವ್ ಯಾರು ಅಂತ, ದುರ್ಗಾಸನ ಅವ್ರು ಯಾರು ಅಂತ ತೋರಿಸ್ಕೊಡ್ತೀವಿ ನಾವು.
ಇಲ್ವಾ, ಸೀರೆ ಉಟ್ಕೊಂಡು ಬಾ ನಮ್ಮ ಹತ್ರ, ನಮ್ಮ ಹತ್ರ ಮಾತಾಡು.
ಹಾ.
ಅವಾಗ ಆಮೇಲೆ ನೀನು.